ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಭೂಮಿಕ್. ಸದ್ಯ ಅವರ ಪಾರ್ಥಿವ ಶರೀರವನ್ನ ನೋಡಿ ಅವರ ತಂದೆ ಲಕ್ಷ್ಮಣ್ ಅವರು, ತಾಯಿ ನರಳಾಡ್ತಿದ್ದಾರೆ. ಮಗನ ಪಾರ್ಥಿವ ಶರೀರವನ್ನ ತಬ್ಬಿಕೊಂಡು ಕಣ್ಣೀರಿಟ್ಟಿದ್ದಾರೆ ಕುಟುಂಬ. ಹೇಗ ನೋವನ್ನು ತಡ್ಕೊಳ್ಳುತ್ತೆ? ಹಾಸನದ ಕುಪ್ಪಗೋಡು ಗ್ರಾಮದಲ್ಲಿ ಭೂಮಿಕ್ ಅವರ ಅಂತ್ಯಕ್ರಿಯೆ ಹಿಂದೂ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ಕುಟುಂಬ ನೆರವೇರಿಸಿದೆ. ಅಂತ್ಯಕ್ರಿಯೆಯಲ್ಲಿ ಸ್ಥಳೀಯ ಶಾಸಕ ಆಗಿರುವಂತಹ ಹುಲ್ಲಳ್ಳಿ ಸುರೇಶ್ ಅವರು ಕೂಡ ಭಾಗಿಯಾಗಿದ್ರು. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕಾಲ್ತುಳಿತದಲ್ಲಿ ಭೂಮಿಕಾ ಮೃತಪಟ್ಟಿದ್ರು. ಆ ನೆನೆದು ಅವ್ರನ್ನ ನೆನೆದುಕೊಂಡು ಅವರ ತಂದೆ ಲಕ್ಷ್ಮಣ್, ತಾಯಿ ನರಳಾಡ್ತಿದ್ದಾರೆ. ಮಕ್ಕಳನ್ನ ಕಳ್ಕೊಂಡಿರುವಂಥ ನೋವು ಯಾರಿಗೂ ಬೇಡ, ಆದರೆ ಈ ರೀತಿಯಾದಂಥ ಅಭಿಮಾನ ಇತ್ತು. ನಿನ್ನೆ ಹೋಗಿದ್ರು ವಿಜಯೋತ್ಸವ ಕಾರ್ಯಕ್ರಮಕ್ಕೆ, ಆದರೆ ಕಾಲ್ತುಳಿತದಲ್ಲಿ ಸಿಲುಕಿ ಮೃತಪಟ್ಟಿದ್ರು. ಸದ್ಯ ಅಂತ್ಯಕ್ರಿಯೆ ನೆರವೇರಿದೆ. ಹಿಂದೂ ಸಂಪ್ರದಾಯದಂತೆ ಶಾಸ್ತ್ರಬದ್ಧವಾಗಿ ಆ ಕೊನೆಯ ಕ್ರಿಯೆಗಳನ್ನು ಮಾಡಿದ್ದಾರೆ. ಜೊತೆಯಲ್ಲಿ ಸ್ಥಳೀಯ ಶಾಸಕರಾಗಿರುವಂಥ ಹುಲ್ಲಳ್ಳಿ ಸುರೇಶ್ ಅವರು ಕೂಡ ಈ ಅಂತ್ಯಕ್ರಿಯೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಮಣ್ಣಲ್ಲಿ ಮಣ್ಣಾಗಿದ್ದಾರೆ, ಕನಸು ಹೊತ್ತಿದ್ರು. ಯಾವ ತಂದೆ ತಾಯಿಗಾದರೂ ಇದನ್ನ ನೋಡೋಕ್ಕಾಗುತ್ತಾ? ಕಣ್ಣು ಮುಂದೆನೆ ಮಕ್ಕಳಿಗೆ ಇಂಥ ಒಂದು ದುರಂತ ಅಂತ್ಯ ಬಂದಿದೆ. ಖುಷಿ ಖುಷಿಯಲ್ಲಿ ಅಭಿಮಾನದಿಂದ ಹೋದ್ರೆ, ಆದರೆ ಈ ರೀತಿಯಾಗಿ ಆಯ್ತು ಅನ್ನುವಂಥ ದುಃಖ ಕಾಡ್ತಾ ಇದೆ.
ಇನ್ನೇನ್ ಮಾಡ್ಬೇಕು?
ನೋವಿನಲ್ಲೇ ನರಳಾಟದಿಂದ ಕಣ್ಣೀರನ್ನ ಹಾಕ್ತಾ ಭೂಮಿಕ್ ಅವರ ಅಂತ್ಯಕ್ರಿಯೆಯನ್ನ ನೆರವೇರಿಸಿದ್ದಾರೆ.
ಅಯ್ಯೋ ದೇವ್ರೇ, ಅಯ್ಯೋ.
ಒಂಚೂರು ಹಿಂದೆ ಕಳ್ಸಲ್ಲ, ಹಂಗೆ ಪುಡಿ ಮಾಡೋರು ಅದ್ ಮಾಡ್ತಾರೆ. ಆಮೇಲೆ ನಾವು ಅದ್ ಮಾಡೋಣಂತೆ. ಹಾಕ್ಸ್ಬೇಡ.
20 ವರ್ಷಕ್ಕೆ ಅವನ ಜೀವನ ಎಲ್ಲ, 20 ವರ್ಷಕ್ಕೆ ಅವನ ಜೀವನ ಎಲ್ಲ ಮುಗಿಸ್ಬಿಟ್ಟು, ಎಲ್ಲ ಮುಗಿಸ್ಬಿಟ್ಟು ಅಲ್ಟ. ಅಪ್ಪ ಅಮ್ಮ ನೋಡ್ಬೇಡಪ್ಪ, ನೋಡ್ಕೊತೀನಿ ಅಂತದು. ಎಲ್ಲೋದ ಈಗ? ಎಲ್ಲೋದ ದೊಡ್ಡಪ್ಪ, ಅಪ್ಪ ಅಮ್ಮ ಎಲ್ಲೋದ್ರು ಎಲ್ಲ? ಯಾರು ಇಲ್ಲ ಈಗ, ಯಾರು ಇಲ್ಲ ಈಗ. ನಮ್ಮ ಜೀವನ ಇನ್ನೇನ್ ಮಾಡ್ಬೇಕು? ನಾವು ಏನ್ ಮಾಡೋದು? ನನ್ನ ಜೀವನ ಏನ್ ಮಾಡೋದು? ಅಯ್ಯೋ ದೇವ್ರೇ, ಅಯ್ಯೋ.
ಒಂಚೂರು ಹಿಂದೆ ಕಳ್ಸಲ್ಲ, ಹಂಗೆ ಪುಡಿ ಮಾಡೋರು ಅದ್ ಮಾಡ್ತಾರೆ. ಆಮೇಲೆ ನಾವು ಅದ್ ಮಾಡೋಣಂತೆ. ಹಾಕ್ಸ್ಬೇಡ.
ಗುದ್ಲಿ ಲೂಸ್ ಮಾಡ್ಕೊಡು, ಒಂದೊಂದು ಬಕ್ಷ ಹಾಕಿ ಈಚೆ ಬರ್ಲಿ. ಗುದ್ಲಿ ಲೂಸ್ ಮಾಡ್ಕೊಡು, ಒಂದೊಂದು ಬಕ್ಷ ಹಾಕಿ ಈಚೆ ಬರ್ಲಿ. ಗುದ್ಲಿ ಲೂಸ್ ಮಾಡ್ಕೊಡು, ಒಂದೊಂದು ಬಕ್ಷ ಹಾಕಿ ಈಚೆ ಬರ್ಲಿ.
ಇವನ ಬಗ್ಗೆ ಏನಾದ್ರು ಇವನೆಂತ ಅಂತ ಹುಡುಗ ಅಂತ ಹೇಳಿ ಕೇಳಿ ನೋಡಿ, ಕಾಲೇಜಿಂದ ಹಿಡಿದು ಸ್ಕೂಲ್ವರೆಗೂ ಕೇಳಿ ನೋಡಿ ಅವನು ಎಂಥ ಹುಡುಗ ಅಂತ. ನೀವು ಅರೇಂಜ್ ಮಾಡಿರೋದಕ್ಕೆ ಅದು ಮಾಡಿರೋದಕ್ಕೆ ಅವ್ರು ಹೋಗೋಕ್ಕಾಯ್ತು. ನೀವು ಕ್ಯಾನ್ಸಲ್ ಮಾಡ್ಬೋದಿತ್ತು.
ಇದು ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ. ಬಂದ್ರಿ ನಿನ್ನೆ ಹೋಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರೋದು, ಬಂದು ನಿಮ್ಮ ಕರ್ತವ್ಯ ಏನ್ ಮಾಡ್ ಬಂದ್ರಿ, ನಿಮ್ಮ ಬೇಳೆಕಾಳು ಬೇಯಿಸೋದಕ್ಕೋಸ್ಕರ ಬಂದ್ರಿ ಹೋದ್ರಿ. ಅದಲ್ಲ, ನನ್ನ ತಂದೆ ತಾಯಿಯ, ನನ್ನಂತ ಎಷ್ಟೊಂದು ತಂದೆ ತಾಯಿಗಳ ನೋವನ್ನ ನಿಮಗೆ ಯಾವಾಗ ತಟ್ಟುತ್ತೆ. ನನ್ನಂತ 11 ತಂದೆ ತಾಯಿಗಳನ್ನು ಕಣ್ಣೀರು ಹಾಕಿ ನಿಮಗೆ ಶಾಪ ಹಾಕ್ತಾಯಿದ್ರು. ತಟ್ಟೆ ತಟ್ಟಿದೆ ತಟ್ಟಿದೆ, ಇನ್ನು ಮುಂದೆ ಬಿಕ್ಕಿದರ್ಗೂ ತಟ್ಟಬೇಕು. ಆವಾಗನೇ ನಮಗೆ ನಮ್ಮ ಮನಸ್ಸಿಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂದ್ರೆ ನಿಮ್ಗಳ ಮಕ್ಳಿಗೆ ತಟ್ಟಿದಾಗ ನನ್ನ ಮಕ್ಳಿಗೆ ಸಿಗುತ್ತೆ.